TEJ PRABHU NEWSಗೆ ಸ್ವಾಗತ. ಸಂಕೇಶ್ವರದ ಭಕ್ತರಾದ ಅಣ್ಣಪ್ಪ ಕುಂಬಾರ್ ಅಂಡ್ ಫ್ಯಾಮಿಲಿ ಇವರ ನೇತೃತ್ವದಲ್ಲಿ ಹಾಗೂ ಇವರ ಮಾರ್ಗದರ್ಶನದಲ್ಲಿ ಪವಿತ್ರ ತೀರ್ಥಕ್ಷೇತ್ರಗಳ 16 ದಿನಗಳವರೆಗೆ ಸಂಕೇಶ್ವರ ಭಕ್ತರನ್ನು ಕರೆದುಕೊಂಡು ಕಾಶಿ ಪ್ರಯಾಗರಾಜ್ ಮಹಾಕುಂಭಮೇಳ ನಡೆಯುತ್ತಿರುವ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಪುಣ್ಯ ಸ್ನಾನ ಮಾಡಿ ನಂತರ ದರ್ಶನ ಪಡೆದು ವ್ಯವಸ್ಥಿತವಾಗಿ ಸಂಕೇಶ್ವರಕ್ಕೆ ತೆರಳಿ ಇಂದು ಗಂಗಾ ಪೂಜೆ ಮಾಡಿ ಸಾವಿರಾರು ಭಕ್ತಾದಿಗಳಿಗೆ ಎಣ್ಣೆ ಹೋಳಿಗೆ ಊಟದ ಮಹಾಪ್ರಸಾದ ಆಯೋಜನೆ ಮಾಡಿದ್ದರು ಮತ್ತು ಸಾವಿರಾರು ಮುತ್ತೈದೆಯರಿಗೆ ಉಡಿ ತುಂಬಿ ಪ್ರಸಾದ ವಿತರಣೆ ಮಾಡಿದರು. ಅಣ್ಣಪ್ಪ ಕುಂಬಾರ್ ಇವರ ಪುಣ್ಯ ಕಾರ್ಯ ಸೇವೆ ಶ್ಲಾಘನೀಯವಾಗಿದೆ. ಅಣ್ಣಪ್ಪ ಕುಂಬಾರ್ ಇವರ ನೇತೃತ್ವದಲ್ಲಿ ಹೋದಂಥ ಪ್ರಮುಖ ತೀರ್ಥಕ್ಷೇತ್ರಗಳು ಸಂಕೇಶ್ವರದಿಂದ ಜೆಜುರಿ, ನಾರಾಯಣಪುರ ದತ್ತ ಮಂದಿರ, ಮಿನಿ ಬಾಲಾಜಿ ಪುಣೆ, ದೇವು ಆಳಂದಿ, ಅದೇ ರೀತಿ ಭೀಮಾಶಂಕರ್, ತ್ರಿಂಬಕೇಶ್ವರ್ ಮತ್ತು ಪಂಚವಟಿ, ಸಪ್ತಶೃಂಗೇರಿ, ಶಿರ್ಡಿ, ಶನಿ ಶಿಂಗ್ಣಾಪುರ್, ಓಂಕಾರೇಶ್ವರ್, ಉಜ್ಜಯಿನಿ, ಜೈಪುರ್, ಮಕರ, ವೃಂದಾವನ್, ಮಥುರಾ, ಅದೇ ರೀತಿ ಆಗ್ರಾ, ಅಯೋಧ್ಯ, ಪ್ರಯಾಗ್ರಾಜ್, ವಾರಣಾಸಿ, ಗಯಾ, ಅದೇ ರೀತಿ ಮಹಾವೀರ ಶೀತಲಾದೇವಿ ಮಂದಿರ್, ಶ್ರೀಶೈಲಂ, ಮಂತ್ರಾಲಯಂ, ಪಂಚಮುಖಿ ಹನುಮಾನ್ ರಿಂದ ಸಂಕೇಶ್ವರವರೆಗೆ ಅನೇಕ ಈ ತೀರ್ಥಕ್ಷೇತ್ರಗಳನ್ನು ದರ್ಶನ ಪಡೆದು ಸುಖರೂಪವಾಗಿ ಬಂದಂಥ ಈ ಒಂದು ಫ್ಯಾಮಿಲಿಗಳು ಕಾಶಿ ಮತ್ತು ಪ್ರಯಾಗದೊಂದಿಗೆ ಹಲವಾರು ತೀರ್ಥಕ್ಷೇತ್ರದ ದರ್ಶನ ಪಡೆದು ವ್ಯವಸ್ಥಿತವಾಗಿ ಮರಳಿ ಬಂದ ಸಂಕೇಶ್ವರದ ಭಕ್ತರು.
2024ರಂದ್ರಿ ನಾವು ಸಂಕೇಶ್ವರದಿಂದ ಕಾಶಿ ಪ್ರಯಾಣಕ್ಕೆ ಹೋಗಿದ್ದೇವೆ ರೀ. ಒಂದು 45 ಜನ ಇದ್ದರು ರೀ. ಅದ್ರೊಳಗೆ ಅಣ್ಣಪ್ಪ ಕುಂಬಾರ್ ಅಂತ ಇವರು ನಮ್ಮನ್ನ ಎಲ್ಲರನ್ನೂ ಕರ್ಕೊಂಡು ಹೋಗ್ಯಾರ ರೀ. ಫಸ್ಟ್ ಇಲ್ಲಿಂದ ನಾವು ಜೆಜುರಿ, ಆಮೇಲೆ ಮಿನಿ ಬಾಲಾಜಿ, ಹಿಂಗೆ ಹಿಡ್ಕೊಂಡು ಇಲ್ಲಿಂದ ಶಿರಡಿ, ಆಗ್ರಾ, ತಾಜ್ ಮಹಲ್, ದೇಹು, ಆಳಂದಿ, ಆಮೇಲೆ ಹಿಂಗೆಲ್ಲ ಮುಗಿಸ್ಕೊಂಡು ದಿಲ್ಲಿ, ಕಾಶಿ ವಿಶ್ವನಾಥ ಇದನ್ನೆಲ್ಲ ಮುಗ್ಸ್ಕೊಂಡು ಅಲ್ಲಿಂದ ಬರ್ಬೇಕಾದ್ರೆ ಶ್ರೀಶೈಲ, ಮಂತ್ರಾಲಯ ಇದನ್ನೆಲ್ಲ ಮುಗಿಸ್ಕೊಂಡು ಲಾಸ್ಟ್ ಬರ್ಬೇಕಾದ್ರೆ ಸಂಕೇಶ್ವರಕ್ಕೆ ಬಂದ್ವಿ ರೀ. ನಮ್ಗೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಏನೂ ತ್ರಾಸ ಏನೂ ಆಗ್ಲಿಲ್ಲ ರೀ. ಎಲ್ಲ ಚಲೋದಿಂದ ಕರ್ಕೊಂಡೋಗಿ ಒಳ್ಳೆದಿಂದ ಕರ್ಕೊಂಡು ಬಂದಾರ್ರಿ. ಎಲ್ಲ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ನಾವು ಚಲೋತ್ತಿಗೆ ಹೋಗಿ ಬಂದೇವ್ರಿ. ಏನೂ ತ್ರಾಸ ಯಾರಿಗೇನೂ ಆಗಿಲ್ಲ ರೀ. ಟೂರ್ ಬೆಸ್ಟ್ ಐತ್ರಿ ನಮ್ಗೆ.
Annappa Kumbar and family, Balu Sansuddi and family, Lakkappa Patil and family, Rahul Biscope, Tangyavva Nagouda, Udesi and family, Mahadevi Karoshi, Baluhuli, Lakshmibai Kumbar and family, Surekha Hulloli, Vittal Sutar and family, Devarike and family, Babu Mali and family, Chandravva Sapate, Geetha Madheli and family, Vijay Patrot Lohar and family, Vimal Patil ಮುಂತಾದ ಭಕ್ತರು ಈ ಒಂದು ತೀರ್ಥಕ್ಷೇತ್ರಕ್ಕೆ ಹೋಗಿ ಬಂದಂಥ ಭಕ್ತಾದಿಗಳು ಕಾಶಿ ಪೂಜೆ ಮಾಡಿ ಇಂದು ಮಹಾಪ್ರಸಾದ ವಿತರಣೆ ಮತ್ತು ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯ ಅತಿ ಭಕ್ತಿಯಿಂದ ನಡೆಯಿತು. TEJ PRABHU NEWS, Sankeshwar.
ಕಾಶಿಗೆ ಹೋಗಿ ಬಂದೇವ್ರಿ. ಮತ್ತು ಈ ಗಂಗಾ ಪೂಜಾ ಮಾಡತ್ತೇವ್ರಿ. ಮತ್ತು ಕಾರ್ಯಕ್ರಮ ಐತ್ರಿ, ಉಡಿ ಕರ್ಮ ಐತ್ರಿ. ಎಲ್ಲಾರು ಬರ್ಬೇಕ್ರಿ.
ಮತ್ತೆ ಭಾಳ ಚೆನ್ನಾಗಿ
ಮತ್ತು ಭಾಳ ಚೆನ್ನಾಗಿ ದರ್ಶನ ಆತ್ರಿ. ಎಲ್ಲ ಸೋಯೆ ಇತ್ತರಿ, ಎಲ್ಲ ಹೋಗಿ ಬಂದು ರೀ.
ನಾ ಸಂಧ್ಯಾ ಕುಂಬಾರ್ ಮಾತಾಡೋದ್ರಿ. ಮತ್ತು ನಾವೆಲ್ಲ ಕಾಶಿಗೆ ಹೋಗಿದ್ದು 45 ಮಂದಿ. ಕ್ಲೂಸರ್ ಅಣ್ಣಪ್ಪ ಕುಂಬಾರ ಅವ್ರು ಕರ್ಕೊಂಡು ಹೋಗಿರ್ರಿ. ಏನೂ ತ್ರಾಸಾಗಿಲ್ಲ. ಕ್ಲೂಸರ್ ಒಳಗೆ ಹೋಗಿ ತ್ರಾಸ ಆಕೈತಂತಂದ್ರೆ ಕರೆ ಏನೂ ತ್ರಾಸ ಆಗಿಲ್ರಿ. ಮತ್ತು ಆರಾಮ್ ಹೋಗಿ ಬಂದೇವ್ರಿ. 15 ದಿನ ಹೋಗಿದ್ದು ರೀ. 18 ದಿನ 18 ಪ್ಲೇಸ್ಗಳೆಲ್ಲ ನೋಡಿ ಬಂದೇವ್ರಿ. ಕಾಶಿ ಎಲ್ಲ ಹೋಗಿ ಶ್ರೀಶೈಲದಿಂದ ವಾಪಸ್ ಬಂದೇವ್ರಿ.
ಗ್ರಾಮ ದೇವತೆ ಆದ ಶ್ರೀ ಶಂಕರಲಿಂಗನ ಪಾದಾರ್ಪಣೆಗೆ ಅರ್ಪಣೆ ಮಾಡುತ್ತಾ, ಶ್ರೀ ಮಹಾಲಕ್ಷ್ಮಿಯ ಕೃಪಾಶೀರ್ವಾದದಿಂದ ಶ್ರೀ ಗುರು ಹಿರಿಯರಾದಂಥ ವಯಸ್ಕರಾದಂಥ ನಮ್ಮ ತಂದೆ ಸ್ವರೂಪ ಆದಂಥ ಹಿರಿಯ ಹಿರಿಯ ನಾಗರಿಕರು, ತಾಯಿಯ ಸ್ವರೂಪರಾದಂಥ ಹಿರಿಯ ನಾಯಕ ಆದಂಥ ಆಯಿಗಳನ್ನ ಎಲ್ಲರನ್ನು ಕರ್ಕೊಂಡು ಕಾಶಿ ಕ್ಷೇತ್ರ ಪ್ರವಾಸ ಮಾಡ್ಬೇಕನ್ನುವಂಥ ಇಚ್ಛೆ ನಮ್ಮದೇನು ಇರೋಕ್ಕಿಲ್ಲ. ಆದರೂ ಅವ್ರು ವಯಸ್ಕರದವರೆಲ್ಲ ನಮಗೆ ವಿನಂತಿ ಮಾಡ್ಕೊಳಕತ್ರು, ನಿಮ್ಮ ಗುಡಿ ಪ್ರವಾಸಕ್ಕೆ ಬಂದ್ರೆ ಕಾಶಿ ವಿಶ್ವನಾಥನ ದರ್ಶನ ಆಗ್ತೈತೆ ಅಂತ. ಅದು ಆ ಮೂಲಕವಾಗಿ ನಮ್ಮದೇನು ಹೋಗುವಂಥ ಅಪೇಕ್ಷೆಗಿಂತಲೂ ಅವ್ರನ್ನೆಲ್ಲ ಕರ್ಕೊಂಡೋಗಿ ವಿಶ್ವನಾಥನ ದರ್ಶನ ತೊಗೊಂಡು ಬಂದು ದೇವಿ ಲಕ್ಷ್ಮೀ ಕೃಪಾಶೀರ್ವಾದದಿಂದ ಯಾರಿಗೇನು ತ್ರಾಸ ಆತು ತಕರಾರ ಅನ್ನುವಂಥದ್ದು ಯಾವ್ಯಾವ ರೀತಿಯಿಂದ ಏನೇನೋ ಅನಾನುಕೂಲ ಆಗಲಿಲ್ಲ. ಊಟದ ವ್ಯವಸ್ಥೆ ಆಯ್ತು, ಯಾವೆಲ್ಲರೂ ಮಲಗೋ ವ್ಯವಸ್ಥೆ ಆಯ್ತು, ಯಾವ ರೀತಿಯಿಂದ ಯಾರಿಗೆ ಶರೀರ ಪ್ರಕೃತಿ ಯಾವ ರೀತಿಯಿಂದ ಕೊರತೆ ಆಗಲಾರ್ದಂಗೆ ದೇವಿ ತಂದು ನಮ್ಮನ್ನು ನಮ್ಮ ಊರಿಗೆ ತಲುಪಿಸಲು. ಅದೇ ರೀತಿಯಾಗಿ ಇಲ್ಲಿ ಶಂಕರಲಿಂಗನ ಗಂಗಾ ಪೂಜೆ ಮಾಡ್ಕೊಂಡು ಇದರಿಂದ ವ್ಯವಸ್ಥಿತ ಯಾವ ರೀತಿಯಿಂದ ತಂದು ಹಚ್ಚಿದಾಳೋ ಹಂಗೆ ನಾಲ್ಕು ಮಂದಿಗೆ ಅನ್ನ ಪ್ರಸಾದ ಮಾಡ್ಬೇಕು ಅನ್ನೋದು ಇಚ್ಛಾನುಸಾರವಾಗಿ ಇದು ನಮ್ಮಿಂದ ಪ್ರಸಾದ ಮಾಡೋ ತತ್ವ ಆಗಿಲ್ಲ. ಸದ್ಭಕ್ತರ ಎಲ್ಲರೂ ಕೂಡಿಕೆಸಿಂದ ಪ್ರಸಾದ ಮಾಡಿದಾರೋ ಅವ್ರಿಗೆಲ್ಲರಿಗೂ ನಮ್ಮ ಧನ್ಯವಾದ ಹೇಳ್ಕೊತ ಈ ಪತ್ರಕರ್ತರಿಗೆ ಆಯ್ತು, ಬಂದಂಥ ಸದ್ಭಕ್ತರಿಗೆ ಆಯ್ತು, ಎಲ್ಲರಿಗೂ ನಮ್ಮ ವಿನಂತಿ ಮೂಲಕವಾಗಿ ನಮ್ಮ ಮನೆತನದ ವಿಷಯದಿಂದ ಕಳಕಳಿದಿಂದ ನಮಸ್ಕಾರ ಮಾಡಿ ಮಾತು ಮುಗಿಸ್ತೇನೆ. ನಮಸ್ಕಾರ.
ದೇವ್ರಕ್ಕೆ ಅವ್ರು ಮಾತಾಡೋದ್ರಿ. ನಮ್ಗೆ ಅಣ್ಣಪ್ಪಣ್ಣ ಕುಂಬಾರ ಅವರ ಕಾಶಿ ಟೂರ್ ಕರ್ಕೊಂಡು ಹೋಗ್ಯಾರ್ರಿ. ಆಮೇಲೆ ಫಸ್ಟ್ ಬೇಕಂದ್ರೆ ನಮ್ಮ ಜೀವನದಾಗ ರೀ ನೀರು ಬೇಕ್ರಿ. ಸುಲ್ತಾನ್ಪುರಿ ಅನ್ನಗಳೆಲ್ಲ ನಾವು ನೀರಿಂದ ಹೋಗಿ ಬರ್ತಾನ ವ್ಯವಸ್ಥೆ ಮಾಡಿದಾರ್ರಿ.
ನಾ ವಿದ್ಯಾ ಸುಲ್ತಾನ್ಪುರಿ ರೀ. ಇಲ್ಲಿ ಅಣ್ಣಪ್ಪನ ಕುಂಬಾರನವ್ರ ಕಾಸಿಗೆ ಎಲ್ಲಾರ್ದು ಭಾಳ ಚಲೋ ಕರ್ಕೊಂಡು ಹೋಗಿ ಬಂದಾರು. ಮತ್ತು ಇವತ್ತು ಅವ್ರ ಮನ್ಯಾಗ ಗಂಗಾ ಪೂಜೆ, ಆಮ್ಯಾಗ ಬಂದವ್ರಿಗೆಲ್ಲ ಉಡಿ ತುಂಬ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ರೀ. ಎಲ್ಲ ಭಾಳ ಚಂದ ಪೂಜೆ ಮಾಡಿದಾರು. ಭಕ್ತರು ಬಂದ ಭಕ್ತರಿಗೆಲ್ಲ ಹೋಳಿಗೆ ಊಟ ಮಾಡಿದಾರು. ಮತ್ತು ಎಲ್ಲರೂ ಪ್ರಸಾದದ ತಗೊಂಡು ಪುಣ್ಯ.